ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ ಹದಿನಾಲ್ಕಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಒಂಬತ್ತನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ಹಿಂದಿ ಮತ್ತು ಸೈನ್ಸ್ನ ವಿಡಿಯೋಗಳಿದಾವೆ. ಸೊ ನಿಮ್ಮ ಮೌಲ್ಯಾಂಕನ ಪರೀಕ್ಷೆ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಕೀ ಉತ್ತರಗಳ ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದಾವೆ. ಅವುಗಳ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ. ಅವುಗಳನ್ನು ಸಹಿತ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ. ನೈನ್ತ್ನ ಸೈನ್ಸ್, ಸೋಷಿಯಲ್ ಸೈನ್ಸ್ ಶೀರ್ಷಿಕೆ ಹದಿನಾಲ್ಕು. ಶೀರ್ಷಿಕೆ ಹದಿನಾಲ್ಕು, ಕರ್ನಾಟಕದ ಪ್ರಮುಖ ಪ್ರವಾಸಿ ಕೇಂದ್ರಗಳು. ಚಟುವಟಿಕೆಗಳು ಒಂದು, ಈಗಾಗಲೇ ತಾವು ಭೇಟಿ ನೀಡಿದ ಪ್ರವಾಸಿ ಕೇಂದ್ರಗಳ ಕುರಿತು ಪ್ರವಾಸ ಕಥನ ತಯಾರಿಸಿ ಮಂಡಿಸಿ. ಸೊ ಈ ಥರ ಪ್ರವಾಸ ಕಥನವನ್ನು ಏನು ಮಾಡ್ಬೋದಪ್ಪ ಅಂತಂದರೆ ಬರಿಬೋದು. ನಾವು ದಿನಾಂಕ ಹದಿನಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಎಂಟು ಗಂಟೆಗೆ ಎಲ್ಲರೂ ಶಾಲಾ ಆವರಣದಲ್ಲಿ ಬಂದು ಸೇರಿದೆವು. ನಮ್ಮ ಗುರುಗಳು ಮೊದಲೇ ಬಸ್ಸನ್ನು ಕಾಯ್ದಿರಿಸಿದ್ದರು. ನಾವು ಬಿಜಾಪುರ ಕ್ಷೇತ್ರದಲ್ಲಿ ಇರತಕ್ಕಂಥ ಪ್ರಸಿದ್ಧ ಸ್ಮಾರಕಗಳನ್ನು ಕುರಿತು ನೋಡಲು ಹೊರಟೆವು. ಅದರಲ್ಲಿ ನನಗೆ ತುಂಬ ಇಷ್ಟವಾದದ್ದು ಇಬ್ರಾಹಿಂ ರೋಜಾ ಮತ್ತು ಗೋಲ್ ಗುಂಬಜ್. ಆ ಗೋಲ್ ಗುಂಬಜ್ ಮುಂದಿರ್ತಕ್ಕಂಥ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಅಂದರೆ ಮ್ಯೂಸಿಯಂನಲ್ಲಿ ಆದಿಲ್ ಶಾಹಿ ಮನೆತನದ ಸಮಯದಲ್ಲಿರುವ ಎಲ್ಲ ವಸ್ತುಗಳನ್ನು ಇಟ್ಟಿದ್ದರು. ಆಮೇಲೆ ಜ್ಞಾನ ಯೋಗಾಶ್ರಮದಲ್ಲಿ ಹೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ದರ್ಶನವನ್ನು ಪಡೆದುಕೊಂಡು ಬಂದೆವು. ಸೊ ಸಾಯಂಕಾಲ ಎಲ್ಲರೂ ಶಾಲಾ ಆವರಣಕ್ಕೆ ಬಂದು ನಮ್ಮ ನಮ್ಮ ಮನೆಗೆ ಬೀಳ್ಕೊಟ್ಟೆವು ಅಂತ ಬರಬೇಕು. ಪ್ರವಾಸದ ಆರಂಭದಿಂದ ಹಿಡಿದು ಕಡೆಯವರೆಗೆ ನಿಮ್ಮ ಅನುಭವಗಳನ್ನು ಬರೆದ್ರೆ ಅದು ಪ್ರವಾಸ ಕಥನ ಆಗ್ತದೆ. ಮುಂದೆ ಎರಡು, ನಿಮ್ಮ ಜಿಲ್ಲೆಯ ಪ್ರವಾಸಿ ಕೇಂದ್ರಗಳನ್ನು ಪಟ್ಟಿ ಮಾಡಿ ಚರ್ಚಿಸಿ. ಸೊ ವಿಜಯಪುರದಲ್ಲಿರ್ತಕ್ಕಂಥ ಪ್ರಸಿದ್ಧ ಪ್ರವಾಸಿ ಕೇಂದ್ರಗಳಂದರೆ ಅದು ಗೋಲ್ ಗುಂಬಜ್ ಆಗಿರ್ಬೋದು, ಓಕೆನಾ. ನೆಕ್ಸ್ಟ್ ಕೂಡಲ ಸಂಗಮ ಆಗಿರ್ಬೋದು, ಬಿಜಾಪುರದ ಇಬ್ರಾಹಿಂ ರೋಜಾ, ಬಾರಕಮಾನ್, ಗಗನ್ ಮಹಲ್ ಮತ್ತು ಶಿವಗಿರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇದು ಕೂಡಲ ಸಂಗಮ ಅಂತಕ್ಕಂಥದ್ದು ಆಗಬೇಕು. ನೆಕ್ಸ್ಟ್, ದೇಶ ಸುತ್ತು ಕೋಶ ಓದು ಹೇಳಿಕೆಯ ಬಗ್ಗೆ ಒಂದು ಪ್ರಬಂಧವನ್ನ ಮಂಡಿಸಿ. ನೋಡೋಣ. ಗಾದೆಯು ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಯು ಹಿರಿಯರ ಜೀವನದ ಅನುಭವದ ಸಾರವಾಗಿದೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬುದು ಜನಪ್ರಿಯವಾದ ಗಾದೆ ಮಾತು. ಮನುಷ್ಯನಿಗೆ ಲೋಕಜ್ಞಾನ ಎಂಬುದು ಬಹಳ ಮುಖ್ಯ ಎಂಬುದನ್ನು ಈ ಗಾದೆ ಮಾತು ತಿಳಿಸ್ತದೆ. ದೇಶವನ್ನು ಸುತ್ತುತ್ತಾ ಹೋದಂತೆ ನಮಗೆ ಅಲ್ಲಿನ ಜನರ ಸಂಸ್ಕೃತಿ, ಭಾಷೆ, ಆಚಾರ ವಿಚಾರ, ಪದ್ಧತಿಗಳು, ಆಚರಣೆಗಳು, ನಂಬಿಕೆಗಳು ಮುಂತಾದವುಗಳ ಅರಿವು ಉಂಟಾಗುತ್ತದೆ. ದೇಶ ಸುತ್ತೋದು ಸುಲಭದ ಕೆಲಸವಲ್ಲ. ಅದಕ್ಕೆ ಸಮಯ, ತಾಳ್ಮೆ, ಗುರಿ, ಕೈಯಲ್ಲಿ ಹಣ ಹಾಗೂ ಎಲ್ಲ ಭಾಷೆಗಳ ಅರಿವು ಇರಬೇಕಾಗ್ತದೆ. ದೇಶ ಸುತ್ತಿ ನೋಡಿದಾಗ ಅದರ ಅನುಭವಗಳು ದೊಡ್ಡದಾಗಿರ್ತದೆ. ಇದು ಕೂಡ ಒಂದು ಬಗೆಯ ಜ್ಞಾನಾರ್ಜನೆ ಆಗಿದೆ. ಅದರಂತೆ ಕೋಶ ಓದುವುದು ಎಂದರೆ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಿಸಿದ ಗ್ರಂಥಗಳನ್ನು ಅಧ್ಯಯನ ಮಾಡೋದು ಎಂದರ್ಥ. ಕೋಶವನ್ನು ಕೈಯಲ್ಲಿ ಹಿಡಿದುಕೊಂಡು ಒಂದೇ ಸ್ಥಳದಲ್ಲಿ ಕೂತು ಓದಬಹುದು. ಪುಸ್ತಕಗಳನ್ನು ಓದುತ್ತಾ ಹೋದಂತೆ ನಮಗೆ ಅನೇಕ ವಿಷಯಗಳು ಹಾಗೂ ಮಾಹಿತಿಗಳು ದೊರಕ್ತವೆ.
ದೇಶ ಸುತ್ತಿದಾಗ ಸಿಗುವ ಅನುಭವಗಳು ಕೋಶ ಓದಿದಾಗಲೂ ಸಿಗ್ತವೆ. ದೇಶದಲ್ಲಿರುವ ಪ್ರತಿಯೊಂದು ಭಾಷೆಗಳ ಪುಸ್ತಕಗಳನ್ನು ಓದಬೇಕಾದರೆ ನಮಗೆ ಎಲ್ಲ ಭಾಷೆಗಳ ಅರಿವಿರಬೇಕು. ಯಾವ ರೀತಿ ದೇಶದ ಪ್ರತಿಯೊಂದು ಭಾಗಗಳನ್ನು ಸುತ್ತುವುದು ಕಷ್ಟ ಸಾಧ್ಯವೋ ಅದೇ ರೀತಿ ದೇಶದ ಎಲ್ಲ ಭಾಷೆಗಳ ಪುಸ್ತಕ ಓದೋದು ಕಷ್ಟ ಸಾಧ್ಯ. ದೇಶ ಸುತ್ತೋದ್ರಿಂದ, ಕೋಶ ಓದೋದ್ರಿಂದ ನಮ್ಮ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಹೆಚ್ಚಾಗಿ ದೇಹ ಮನಸ್ಸುಗಳಲ್ಲಿ ಚೈತನ್ಯ ಶಕ್ತಿ ರೂಪುಗೊಳ್ಳುತ್ತದೆ ಅನ್ನೋದನ್ನು ಬರಿಬೇಕು. ನೆಕ್ಸ್ಟ್, ಕೊಟ್ಟಿರೋ ಕರ್ನಾಟಕದ ನಕ್ಷೆಯಲ್ಲಿ ಪ್ರವಾಸಿ ಕೇಂದ್ರಗಳನ್ನು ಗುರುತಿಸಬೇಕು, ಗಿರಿಧಾಮಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಅದು ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ, ರಾಮನಗರ, ಕೊಡಗು ಇವು ಗಿರಿಧಾಮಗಳನ್ನು ಇರ್ತಕ್ಕಂಥ ಜಿಲ್ಲೆಗಳು. ಇನ್ನು ಜಲಪಾತಗಳಲ್ಲಿ ನೋಡೋದಾದ್ರೆ ಬೆಳಗಾವಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಮಂಡ್ಯ ಜಿಲ್ಲೆಯಲ್ಲಿ ನಾವೇನು ಮಾಡ್ಬೋದು, ಎಸ್ ಜಲಪಾತಗಳನ್ನು ನೋಡ್ಬೋದು. ಇನ್ನು ವನ್ಯಜೀವಿ ಧಾಮಗಳಂದರೆ ಬೆಳಗಾವಿ, ಉತ್ತರ ಕನ್ನಡ, ದಾವಣಗೆರೆ, ಎಸ್ ಚಿತ್ರದುರ್ಗ, ನಾಗರಹೊಳೆ ಇದೆ ಕೊಡಗು, ಆಮೇಲೆ ಎಸ್ ಬಂಡೀಪುರ, ಬನ್ನೇರುಘಟ್ಟಗಳು ಕೂಡ ಏನಾಗ್ತಾವಪ್ಪ ಅಂದ್ರೆ ಸ್ಥಳಗಳಿದಾವೆ. ಇನ್ನು ಐತಿಹಾಸಿಕ ಸ್ಥಳಗಳ ಜಿಲ್ಲೆಗಳನ್ನು ನೋಡೋದಾದ್ರೆ ಬೀದರ್, ಗುಲಬರ್ಗ, ಬಿಜಾಪುರ, ಬೆಳಗಾವಿ, ಬಾಗಲಕೋಟೆ, ಉಡುಪಿ, ಕೊಡಗು, ಮೈಸೂರು ಇವೆಲ್ಲ ಏನಿದಾವಪ್ಪ ಅಂದ್ರೆ ಐತಿಹಾಸಿಕ ಸ್ಥಳಗಳಾಗಿದ್ದಾವೆ. ಇವುಗಳನ್ನು ನೀವು ಇದೇ ಥರ ಗುರುತಿಸಬೇಕು. ಐದು, ವೃತ್ತಪತ್ರಿಕೆಗಳಲ್ಲಿ ಬರೋ ಜಲಪಾತಗಳು, ಗಿರಿಧಾಮಗಳು, ಐತಿಹಾಸಿಕ ಸ್ಥಳಗಳು ಮತ್ತು ಯಾತ್ರಾ ಸ್ಥಳಗಳ ಬಗ್ಗೆ ಚಿತ್ರಸಹಿತ ಮಾಹಿತಿ ಸಂಗ್ರಹಿಸಿ ಆಲ್ಬಮ್ ತಯಾರಿಸಿ. ಸೊ ನಾನೇನು ಮಾಡಿದ್ದೀನಿ, ನಿಮಗೆ ಎಸ್ ಬಿಜಾಪುರದ ಸ್ಥಳಗಳ ಒಂದು ಆಲ್ಬಮ್ಗಳನ್ನು ಕೊಟ್ಟಿದ್ದೀನಿ. ಇದು ಗೋಲ್ ಗುಂಬಜ್, ಇದಿರೋದು ಶಿವಗಿರಿ, ಇದಿರೋದು ಇಬ್ರಾಹಿಂ ರೋಜಾ, ಇದಿರೋದು ಬಾರಾಕಮಾನ್, ಆದಿಲ್ ಶಾಹಿ ಮನೆತನದಲ್ಲಿರ್ತಕ್ಕಂಥ ಪ್ರಸಿದ್ಧವಾದ ಸ್ಮಾರಕಗಳಾಗಿದ್ದಾವ. ಸೊ ಇವುಗಳ ಚಿತ್ರಗಳನ್ನ ಅಂಟಿಸಿ ಒಂದೆರಡು ಸಾಲುಗಳನ್ನು ಇದ್ರ ಬಗ್ಗೆ ನೀವು ಬರೆದ್ರೆ ಸೊ ಏನಾಗ್ತದಪ್ಪ ಅಂದ್ರೆ ಆಲ್ಬಮ್ ರೆಡಿ ಆಗ್ತದ. ಆರನೇ ಪ್ರಶ್ನೆ, ಪ್ರವಾಸಿ ಸ್ಥಳಕ್ಕೆ ಹೋದಾಗ ತೆಗೆದುಕೊಳ್ಳಬೇಕಾದ ಕಾಳಜಿಗಳನ್ನು ಪಟ್ಟಿ ಮಾಡಿ. ನಾವೆಲ್ಲರೂ ಪ್ರವಾಸಕ್ಕೆ ಹೋಗ್ತೀವಿ, ಬಟ್ ಬಹಳ ಕಾಳಜಿ ಇರಬೇಕು. ಒಂದೇದು, ಪ್ರವಾಸ ಸ್ಥಳದ ಕುರಿತು ಪೂರ್ವ ತಯಾರಿ ಮಾಡಿಕೊಳ್ಳಬೇಕು. ಪ್ರವಾಸ ಸ್ಥಳದಲ್ಲಿನ ಸೌಲಭ್ಯಗಳ ಕುರಿತು ಮಾಹಿತಿ ಪಡೆದುಕೊಳ್ಳಬೇಕು. ಅಲ್ಲಿನ ಸಾರಿಗೆ, ಊಟದ ವ್ಯವಸ್ಥೆ, ವಸತಿ ಸೌಲಭ್ಯದ ಕುರಿತು ಮೊದಲೇ ನಮಗೆ ತಿಳಿದುಕೊಂಡಿರಬೇಕು. ಪ್ರವಾಸಿ ಸ್ಥಳ ಸುರಕ್ಷಿತವಾಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಪ್ರವಾಸವನ್ನ ಮಾಡಬೇಕು ಅನ್ನೋದು ಇವೆಲ್ಲ ಕಾಳಜಿಗಳು ಆಗ್ತವೆ. ಶೀರ್ಷಿಕೆಯ ಕಡೆಯ ಪ್ರಶ್ನೆ ಎಸ್ ಏಳು, ಪ್ರವಾಸಿ ಕೇಂದ್ರಗಳ ಅಭಿವೃದ್ಧಿಯಿಂದಾಗುವ ಅನುಕೂಲಗಳನ್ನು ಪಟ್ಟಿ ಮಾಡಿ. ಇವತ್ತು ಸರ್ಕಾರ ಎಲ್ಲ ಬಹಳಷ್ಟು ಪ್ರವಾಸಿ ಸ್ಥಳಗಳನ್ನು ಅಭಿವೃದ್ಧಿಪಡಿಸ್ತಾ ಇದೆ ಮತ್ತು ಅದು ಒಳ್ಳೆಯ ಬೆಳವಣಿಗೆ ಕೂಡ ಹೌದು. ಈ ಪ್ರವಾಸಿ ಸ್ಥಳಗಳ ಅಭಿವೃದ್ಧಿಗಳಿಂದ ನಮಗೆ ಐತಿಹಾಸಿಕ ಸ್ಮಾರಕ ಸ್ಥಳಗಳ ಅಭಿವೃದ್ಧಿ ಆಗ್ತಾವ, ಜನರಿಗೆ ಪ್ರಾಚೀನ ಇತಿಹಾಸ ಅರಿಲಿಕ್ಕೆ ಸಹಕಾರಿಯಾಗ್ತದ. ಆಮೇಲೆ ಆ ಪ್ರವಾಸಿ ಸ್ಥಳದಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಉದ್ಯೋಗ ಸಿಗ್ತದ. ಅವರು ಎಸ್ ಹೋಟೆಲ್ ಆಗಿರ್ಬೋದು ಅಥವಾ ರೆಸ್ಟೋರೆಂಟ್ ಆಗಿರ್ಬೋದು, ಲಾಡ್ಜ್ ಆಗಿರ್ಬೋದು, ಬೇರೆ ಬೇರೆ ಒಂದು ವಸ್ತುಗಳ ಅಂಗಡಿಗಳನ್ನು ಇಟ್ಕೊಂಡು ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಉಪಜೀವನವನ್ನು ನಡೆಸ್ತಾರೆ. ಅಷ್ಟೇ ಅಲ್ಲದೆ ಈ ಇತಿಹಾಸದ ಮಾಹಿತಿಯನ್ನು ನಾವೇನು ಮಾಡಬೇಕಾಗದ, ಮುಂದಿನ ಪೀಳಿಗೆಗೆ ವರ್ಗಾವಣೆ ಮಾಡಬೇಕಾಗದ. ಸೊ ಅದಕ್ಕಾಗಿ ಈ ಸ್ಥಳಗಳ ಸಂರಕ್ಷಣೆ ಮಾಡಲೇಬೇಕು. ಆಮೇಲೆ ಸ್ಥಳೀಯ ಸ್ಮಾರಕಗಳನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲಿಕ್ಕೆ ನಮಗೆ ಸಹಕಾರಿ ಆಗ್ತದ.
ಆಮೇಲೆ ಎಸ್ ತೆರಿಗೆಗಳು ಬರ್ತದೆ. ಸೊ ಅಲ್ಲಿ ಪ್ರವಾಸಿ ತೆರಿಗೆಗಳನ್ನು ಹಾಕ್ಬೋದು. ಸೊ ಬೇರೆ ಬೇರೆ ಮನರಂಜನಾ ತೆರಿಗೆಗಳು, ಪಾರ್ಕಿಂಗ್ ಚಾರ್ಜಸ್ ಎಲ್ಲ ಹಾಕ್ತಾರಲ್ಲ, ಅವೆಲ್ಲ ಹಾಕಿ ಸೊ ತೆರಿಗೆಗಳನ್ನು ಇನ್ನಷ್ಟು ಸಂಗ್ರಹಿಸಿ ನಾವೇನು ಮಾಡ್ಬೋದಪ್ಪ ಅಂದರೆ ಆ ಪ್ರವಾಸಿ ಸ್ಥಳಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು, ಮತ್ತಷ್ಟು ಅಭಿವೃದ್ಧಿಗಳನ್ನು ಪಡಿಸ್ಬೋದು. ಇಷ್ಟು ಎಸ್ ಒಂಬತ್ತನೇ ತರಗತಿಯ ಶೀರ್ಷಿಕೆ ಹದಿನಾಲ್ಕರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಮೌಲ್ಯಾಂಕನ ಪರೀಕ್ಷೆಗೆ ಏನು ಕ್ವಶನ್ ಪೇಪರ್ ಇದಾವಲ್ಲ, ಇನ್ನೇನು ಪಾಸಿಂಗ್ ಪ್ಯಾಕೇಜ್ ಬೇಕಲ್ಲ, ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ಸಿಗ್ತದೆ. ಜಸ್ಟ್ ನೀವು ಬರೀ ಲೈನಪ್ ಮಾಡ್ತಾ ಇರಿ. ಸೊ ನೋಡಿ, ಉತ್ತಮವಾಗಿರ್ತಕ್ಕಂಥ ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನು ಸಹಿತ ನಾನು ಕೊಡಲಿಕ್ಕೆ ರೆಡಿಯಾಗಿದ್ದೀನಿ. ಆಲ್ರೆಡಿ ನಾನು ವಿತ್ ಪಿ ಇ ಸಬ್ಜೆಕ್ಟ್ಗಳನ್ನು ಕೂಡ ನಾನು ಏನು ಮಾಡಿದ್ದೆ, ನಿಮಗೆ ವಿಡಿಯೋಗಳನ್ನು ಹಾಕಿದ್ದೆ. ಸೊ ಯಾರು ನೋಡಿಲ್ಲಲ್ಲ ಒಂದ್ಸರಿ ಹೋಗಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ನೀವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ಸಿಗ್ತೀನಿ.